ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು ಹಾಗೂ ಗುಡ್ ಮಾರ್ನಿಂಗ್. ಇವತ್ತಿನ ದಿನ ನಿಮಗೆಲ್ಲರಿಗೂ ಕೂಡ ಚೆನ್ನಾಗಿರಲಿ, ತುಂಬ ಖುಷಿ ಖುಷಿಯಾದ ದಿನವಾಗಿರಲಿ. ಇವತ್ತು ನಾನು ನೋಡಿ ಅಕ್ಕಿ ರೊಟ್ಟಿ ಮಾಡಿದ್ದೀನಿ ಮನೆಯಲ್ಲಿ. ಇದು ಕುಚ್ಚಿಲಕ್ಕಿಯಿಂದ ಮಾಡಿದ ರೊಟ್ಟಿ. ನಾನು ಮನೆಯಲ್ಲೇ ಕುಚ್ಚಿಲಕ್ಕಿನ ತಗೊಂಡು ತೊಳೆದು ಬಿಸಿಲಲ್ಲಿ ಹಾಕಿ ಅದನ್ನು ಪುಡಿ ಮಾಡಿ ತಗೊಂಡು ಬಂದೆ. ಇವತ್ತು ನಾನು ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಹಾಕ್ಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೇನೆ. ಇದನ್ನು ನೀರು ಹಾಕದೆ ಮಿಕ್ಸಿಯಲ್ಲಿ ಪುಡಿ ಮಾಡಬೇಕು ತೊಳೆದುಬಿಟ್ಟು. ಇದಕ್ಕೆ ಬೇರೆಲ್ಲ ತರಕಾರಿ ಕೂಡ ಸೇರಿಸ್ಬೋದು. ಇಲ್ಲಿ ನನ್ನ ಅಳತೆ ಏನಂದರೆ ಇದು ಬಿಳಿ ಕುಚ್ಚಿಲಕ್ಕಿ ಪುಡಿ. ಇದಕ್ಕೆ 1 ಗ್ಲಾಸ್ ಅಕ್ಕಿ ಹಿಟ್ಟಿಗೆ 1.5 ಗ್ಲಾಸ್ ನೀರು ನನ್ನ ಲೆಕ್ಕ. 2 ಗ್ಲಾಸ್ ಅಕ್ಕಿ ಹಿಟ್ಟು ತಗೊಂಡ್ರೆ 3 ಗ್ಲಾಸ್ ನೀರು. ಸ್ವಲ್ಪ ಆಚೆ ಈಚೆ ಆಗ್ಬೋದು, ಆದರೆ ನೀವೇನು ಮಾಡಬೇಕು, ಮೊದಲೇ ಅಕ್ಕಿ ಹಿಟ್ಟು ಮತ್ತು ಕುದಿಯುವ ನೀರು ಎಕ್ಸ್ಟ್ರಾ ಪಕ್ಕಕ್ಕೆ ಇಟ್ಕೊಳ್ಬೇಕು. ನಮಗೆ ಏನಾದರೂ ಕೈ ತಪ್ಪಿ ಆಚೆ ಈಚೆ ಆದರೆ ನಾವು ಅದಕ್ಕೆ ಕುದಿಯುವ ನೀರನ್ನೇ ಹಾಕಬೇಕು ಗಟ್ಟಿಯಾದರೆ. ಆಮೇಲೆ ತೆಳುವಾಯ್ತಂದರೆ ಮತ್ತೆ ಅಕ್ಕಿ ಹಿಟ್ಟು ಹಾಕ್ಬೋದು. ಈಗ ನಾನು ಉಪ್ಪು ಮತ್ತು 1.5 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಯುವಾಗ ಈಗ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುಡಿ ಮಾಡಿದ ಹಸಿಮೆಣಸಿನಕಾಯಿನ ಕೂಡ ಹಾಕಿದೆ. ಇದ್ರ ಜೊತೆ ಕ್ಯಾರೆಟ್, ಬೀನ್ಸ್ ಹೀಗೆ ಬೇಕಾಗಿರುವ ತರಕಾರಿ ಎಲ್ಲ ಹಾಕ್ಬೋದು. ಇದು ಚೆನ್ನಾಗಿ ಕುದಿಯುವಾಗ ನಾನೀಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕುವಾಗ ಸ್ಟವ್ನ ಫುಲ್ ಸಿಮ್ಮಲ್ಲಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಗಂಟು ಕಟ್ಟುತ್ತೆ. ಗಂಟು ಕಟ್ಟದಾಗೆ ನಿಮಗೆ ರಾಗಿ ಹಿಟ್ಟೆಲ್ಲ ಮಾಡಿದವರಿಗೆ ಇದು ಚೆನ್ನಾಗಿ ಅಭ್ಯಾಸ ಇರ್ಬೋದು, ಅದೆಲ್ಲ ಮಾಡ್ಬೋದು ಈಸಿಯಾಗಿ. ನಾವು ಯಾಕಂದರೆ ರಾಗಿ ಮುದ್ದೆ ಮಾಡೋದು ಅಪರೂಪ, ವರ್ಷಕ್ಕೊಂದ್ಸಲನೋ 2 ವರ್ಷಕ್ಕೊಂದ್ಸಲನೋ ಆಸೆ ಆದರೆ ಮಾತ್ರ. ನಮಗೆ ಅದು ನಮ್ಮೂರ ತಿಂಡಿನ ಅಭ್ಯಾಸ ಅಲ್ವ. ಈಗ ನೋಡಿ ಸ್ವಲ್ಪ ತೆಳು ಅಂತ ಅನ್ನಿಸ್ತು. ನಾನೊಂದು ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ಪು ಅಕ್ಕಿ ಹಿಟ್ಟು ಹಾಕಿದೆ. ಗಟ್ಟಿ ಆಯಿತು ಅಂದರೆ ಗಟ್ಟಿ ಆಗ್ತಾ ಬರುವಾಗ ನಮ್ಗೆ ಗೊತ್ತಾಗುತ್ತಲ್ವ, ಆವಾಗಲೇ ಕುದಿಯೋ ನೀರು ಸ್ವಲ್ಪ ಹಾಕಬೇಕು, ತಣ್ಣೀರು ಹಾಕಲಿಕ್ಕೆ ಹೋಗಬಾರ್ದು. ಇದನ್ನು ಇವಾಗ ಗಂಟಿಲ್ಲದೆ ಚೆನ್ನಾಗಿ ಕಲಸಿ, ಒಂದು ಚೂರು ಗಂಟಿದ್ರೆ ನಮಗೆ ಮತ್ತೆ ಅದು ಏನು ರೊಟ್ಟಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಈಗ ನಾವು ಕೊತ್ತಂಬರಿ ಮತ್ತು ಹಸಿಮೆಣಸಿನಕಾಯಿ ಪುಡಿಯೆಲ್ಲ ಮಾಡಿದ್ರಿಂದ ಏನು ತೊಂದರೆ ಇಲ್ಲ ನಮಗೆ. ಅಕ್ಕಿ ಪುಡಿ ಅಷ್ಟೇ ಪುಡಿಯಾಗಿದೆ, ಅದು ಸೇಮ್ ಇದರಲ್ಲಿ ಪುಡಿ ಇದೆ. ಇವಾಗ ಇನ್ನೊಂದು ಪಾತ್ರೆಗೆ ಹಾಕಿ ಇದನ್ನು ಚಪಾತಿಯ ಹಿಟ್ಟೆಲ್ಲ ಮಾಡ್ತೀವಲ್ವ, ಅಷ್ಟೆಲ್ಲ ಅಂದ್ರೂ ಚೆನ್ನಾಗಿ ನಾದಿ ನಾದಿ ಪಕ್ಕಕ್ಕೆ ಇಟ್ಕೊಳ್ಬೇಕು ಒಂದು 10 ನಿಮಿಷ. ಇಲ್ಲಾಂದರೆ ರೊಟ್ಟಿ ಚೆನ್ನಾಗಿ ಬರಲ್ಲ, ಸ್ಮೂತಾಗಿ ಬರಬೇಕು ರೊಟ್ಟಿ. ಗಟ್ಟಿಯಾದರೆ ತಿನ್ನಲಿಕ್ಕೆ ಕಷ್ಟ. ಬಿಸಿ ಬಿಸಿ ಇರುವಾಗಲೇ ಕೈಗೆ ಒಂಚೂರು ಎಣ್ಣೆ ಅಥವಾ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಒಂದು ಈ ಥರ ಹಿಟ್ಟು ಮಾಡಿ ಚಪಾತಿ ಹಿಟ್ಟು ಥರ ಮಾಡಿ ಮುಚ್ಚಿಟ್ಬಿಡಿ ಸ್ವಲ್ಪ ಒಂದು 5-10 ನಿಮಿಷ. ಮತ್ತು ಅದನ್ನು ಈಸಿಯಾಗಿ ಮಾಡ್ಬೋದು. ನಾನಿವತ್ತು ರೊಟ್ಟಿ ಮಾಡುವ ಮಿಷನ ಪಾತ್ರೆ ಇದೆ ನನ್ನ ಹತ್ರ, ರೊಟ್ಟಿ ಮಾಡುವಂಥದ್ದು, ಅದರಲ್ಲಿ ಮಾಡ್ತಾಯಿರೋದು. ಈಗ ನೋಡಿ ಇದನ್ನು ತಗೊಂಡಿದ್ರೆ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ತಾಯಿದ್ದೀನಿ. ಈ ಪ್ಲಾಸ್ಟಿಕ್ ಕವರ್ ಮೇಲೆ ಉಂಡೆ ಇಡಬೇಕು.
ಇದರ ಮೇಲೆ ಇದೇ ಅಳತೆಗೆ ಇನ್ನೊಂದು ಪ್ಲಾಸ್ಟಿಕ್ ಕವರ್ ಇಟ್ಟು ನಿಮಗೆ ಬೇಕಾದ ಸೈಜಲ್ಲಿ ಒತ್ತಬೋದು. ಜಾಸ್ತಿ ಪ್ರೆಸ್ ಮಾಡಿದರೆ ತುಂಬ ದೊಡ್ಡದಾಗಿ ಬರುತ್ತೆ. ಸಾಧಾರಣ ಮೀಡಿಯಮ್ ಪ್ರೆಸ್ ಮಾಡಿದರೆ ಮೀಡಿಯಮ್ ಆಗಿ ಬರುತ್ತೆ. ಚಿಕ್ಕದಾಗಿ ಪ್ರೆಸ್ ಮಾಡಿದರೆ ನಾವು ಅದರ ಒಳಗಡೆ ಹೇಗೆ ಉಂಡೆ ಮಾಡಿ ಇಡ್ತೀವಿ ಆ ಸೈಜಿಗೆ ಬರುತ್ತೆ. ನೋಡಿ, ಈ ಥರ ಬಂತು. ಇವಾಗ ಇದನ್ನು ಚೆನ್ನಾಗಿ ನಮ್ಮ ತವ ಬಿಸಿಯಾಗಿರಬೇಕು. ಫುಲ್ ಫ್ಲೇಮಲ್ಲಿಟ್ಟು ಮಾಡುವಂತಹ ಒಂದು ರೊಟ್ಟಿ ಇದು. ಒಂದು ಏನು ಹೇಳೋದು, ಉಪಹಾರ ಇದು. ಬೆಳಗಿನ ಅತ್ಯುತ್ತಮ ಆರೋಗ್ಯಕರವಾದ ಉಪಹಾರ ಇದು. ಓಟುಪಳೆ, ಇದರಲ್ಲೆಲ್ಲ ಎಣ್ಣೆ ಇಲ್ಲ. ಬೆಳಿಗ್ಗೆ ಮಕ್ಕಳಿಗೆ ಕೊಡೋದು, ಆಮೇಲೆ ಕೆಲಸಕ್ಕೆ ಹೋಗೋರಿಗೆಲ್ಲ ತುಂಬ ಈಸಿ ಎಣ್ಣೆ ತಿಂಡಿ. ಬೆಳಿಗ್ಗೆ ಪೂರಿ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಪೂರಿ ಅಂತ ಇಂಥದ್ದು ಮಾಡುವಾಗಿದ್ದರೆ ಸಂಡೆ ಮಾತ್ರ ಮಾಡಿ. ಯಾಕೆಂದರೆ ಎಣ್ಣೆದು ತಿನ್ನುವಾಗ ಮಾತ್ರ ನಮಗೆ ಚೆನ್ನಾಗಿರುತ್ತೆ. ಅಲ್ಲಿ ಹೋಗಿ ಕೆಲಸ ಮಾಡೋರಿಗೆ ಅದರ ಪ್ರಾಬ್ಲಮ್ ಆಗುತ್ತೆ, ಎಣ್ಣೆ ನಿದ್ದೆ ಬರುತ್ತೆ. ಹಾಗಾಗಿ ಆದಷ್ಟು ಎಣ್ಣೆ ರಹಿತ ತಿಂಡಿ ಬೆಳಿಗ್ಗೆ ಮಾಡಿ. ಇವಾಗ ನೋಡಿ, ಸ್ಮೂತು ಆಗಿದೆ, ಚೆನ್ನಾಗಿ ಉಬ್ಬಿ ಕೂಡ ಬರ್ತಾಯಿದೆ. ಇದೀಗ ಬೆಳಿಗ್ಗೆ ನಾನು ತುಂಬ ಬ್ಯುಸಿಯಾಗಿರ್ತೀನಿ. ಅಲ್ಲೊಂದು ವೈಟ್ ಕ್ಲೀನಾಗಿರೋ ಬಟ್ಟೆಯಲ್ಲಿ ಹೀಗೆ ಒತ್ತುತ್ತಾ ಹೋದರೆ ಇನ್ನಷ್ಟು ಚೆನ್ನಾಗಿ ರುಬ್ಬಿ ಸೂಪರ್ ರೊಟ್ಟಿ ಆಗುತ್ತೆ. ಇದು ಇಡೀ ದಿನ ಇಟ್ಟರೂ ನೋಡಿ, ಇದು ಇಡೀ ದಿನ ಮುಚ್ಚಿಟ್ರೂ ಇದು ಇಷ್ಟೇ ಸ್ಮೂತಾಗಿರುತ್ತೆ. ಆ ಕಲಸುವಾಗ ನಮ್ಮ ಪಾಕ ಚೆನ್ನಾಗಿರಬೇಕು. ಪಾಕ ಚೆನ್ನಾಗಿದ್ದರೆ ಗಟ್ಟಿಯಾಗಿ ನಾವು ಕಲಸಿಬಿಟ್ರೆ ರೊಟ್ಟಿ ರಟ್ಟು ಥರ ಆಗಿಬಿಡುತ್ತೆ. ಇದು ಇವಾಗ ನೋಡಿ ಸೂಪರಾಗಿ ಬಂದಿದೆ. ಇದಕ್ಕೆ ಇನ್ನೇನೇನು ತರಕಾರಿ ಬೇಕು, ಮಕ್ಕಳೆಲ್ಲ ತರಕಾರಿ ಕೊಟ್ಟರೆ ತಿನ್ನೋದಿಲ್ಲಲ್ವ, ಎಲ್ಲ ತರಕಾರಿನ ಮಿಕ್ಸಿಯಲ್ಲಿ ಈ ಥರ ಪುಡಿ ಮಾಡಿ ಹಾಕ್ಬೋದು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ಇದು ಎಲ್ಲ ಸಾರಿಗೂ ಕೂಡ ಸೂಟೇಬಲ್ ಆಗುತ್ತೆ. ಆಮೇಲೆ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ಮತ್ತು ಹಾಗೇ ತಿನ್ಬೋದು, ಯಾಕಂದರೆ ಖಾರ ಹಾಕಿದ್ದೀನಲ್ವ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ, ಬೇಕಂದರೆ ಪುದೀನ ಹಾಕ್ಬೋದು, ಬೀನ್ಸನ್ನು ಚೂರು ಚೂರು ಮಾಡಿ ಹಾಕ್ಬೋದು. ಇದು ಬೇಗನೂ ಆಗುತ್ತೆ, ತುಂಬ ಕಷ್ಟ ಇಲ್ಲ ನಮಗೆ, ರುಬ್ಬಬೇಕಾಗಿಲ್ಲ ಅಲ್ವಾ. ಸುಮ್ಮನೆ ಹೀಗೆ ನಾವು ಪುಡಿ ರೆಡಿ ಮಾಡಿ ಇಟ್ಟು ಕಲಸಿದರೆ ರೊಟ್ಟಿ ಆಗಿಬಿಡುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ ನಾನು. ಹಾಗೆ ನನ್ನ ಚಾನಲಿಗೆ ನಿಮ್ಮದು ಫುಲ್ ಸಪೋರ್ಟ್ ಬೇಕು. Ail Sari cook and vlogs ನನ್ನ ಚಾನಲ್ ಹೆಸರು. ನನ್ನ ವೀಡಿಯೋಗಳು ಯಾರಿಗೆ ಹೋಗ್ತಾ ಇಲ್ಲ, ನೀವು ನೋಡಿ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಸಪೋರ್ಟ್ ಮಾಡಬೇಕು. Tata, bye, take care.